ಸಿಎಸ್ಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಮಾದಿಹಳ್ಳಿ ದುರ್ಗಮ್ಮ ಆಯ್ಕೆ. ಗುಬ್ಬಿ ತಾಲೂಕಿನ ಸಿಎಸ್ಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಮಾದಿಹಳ್ಳಿ ದುರ್ಗಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ಲಕ್ಷ್ಮಮ್ಮ ಗಂಗಾಧರ್ ರಾಜೀನಾಮೆ ನೀಡಿದ ಹಿನ್ನೆಲೆ ಅಧ್ಯಕ್ಷರ ಚುನಾವಣೆಯಲ್ಲಿ ದುರ್ಗಮ್ಮ ಏಕೈಕ ಅಭ್ಯರ್ಥಿ ನಾಮಪತ್ರ ಸಲ್ಲಿಸಿದ್ದು ಅವಿರೋಧ ಆಯ್ಕೆಯಾಗಿದ್ದಾರೆ.
ಮಾದಿಹಳ್ಳಿ, ಜನನಹಳ್ಳಿ ಮುಜೆ ಮಾದಿಹಳ್ಳಿ, CS ಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷ. ಎಲ್ಲ ಸದಸ್ಯರು ನನಗೆ ಸಹಕಾರ ಕೊಟ್ಟು ಗೆಲ್ಲೋದಕ್ಕೆ
ಪಂಚಾಯಿತಿ
ಸಹಕಾರ ಕೊಡಲಿ ಅಂತ ಎಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ಕೊಂಡು ತಂದೆ ಆದ್ಯತೆ ಕೊಡುವ ಬೀದಿ ದೀಪಗಳಿಗೆ ಆದ್ಯತೆ ಕೊಡ್ತೀವಿ, ವಿದ್ಯಾಭ್ಯಾಸಕ್ಕಾಗಿ ಕೊಡ್ತೀವಿ, ಕುಡಿಯುವ ನೀರಿಗಾಗಿ ಆದ್ಯತೆ ಕೊಡ್ತೀವಿ.
ಪಂಚಾಯಿತಿ
ಪಂಚಾಯತಿ ಉಪಾಧ್ಯಕ್ಷರು. ಈ ದಿನ ನಡೆದಂಥ ಅಧ್ಯಕ್ಷ ಚುನಾವಣೆಯಲ್ಲಿ ದುರ್ಗಮ್ಮನವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇವರು ವಿಶ್ವೇಶ್ವರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದ್ರಿಂದ ನಾವು ಅವರಿಗೆ ಧನ್ಯವಾದಗಳನ್ನ ಕೊಡ್ತೇನೆ. ಮತ್ತು ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಕುಡಿಯೋ ನೀರಿಂದು, ಕುಡಿಯೋ ನೀರು, ಸ್ವಚ್ಛತೆ, ಬೀದಿ ದೀಪ ಮತ್ತು ಶಿಕ್ಷಣ, ಈ ರೀತಿ ಹಳ್ಳಿಗಳ ಒಂದು ಸರ್ವಾಂಗೀಣ ಅಭಿವೃದ್ಧಿಗೆ ಈ ಪಂಚಾಯತಿಯಿಂದ ಎಲ್ಲ ಸಹಕಾರವನ್ನು ಕೂಡ ಅಧ್ಯಕ್ಷರು ಕೊಟ್ಟು ಮುಂದೆ ಅಭಿವೃದ್ಧಿನ ಮಾಡಲಿ. ಎಲ್ಲ ಸದಸ್ಯರ ಸಹಮತ ಕೂಡ ಅವ್ರಿಗೆ ಅಭಿವೃದ್ಧಿಗೆ ಸಹಕಾರ ಕೊಡಲಿ ಅಂತ ಇದು ನಾನು ಕೇಳ್ತೀನಿ.